ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಾಳೆ ಆಚರಣೆ ಮಾಡಬೇಕಾಗಿರುವಂತಹ ಭೌಮ ಪ್ರದೋಷದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಯಾಕೆ ಆಚರಣೆಯನ್ನು ಮಾಡಬೇಕು, ಹಾಗೆ ಭೌಮ ಪ್ರದೋಷದ ಸಮಯ ಏನಿದೆ, ಈ ಪ್ರದೋಷ ವ್ರತದ ಆಚರಣೆಯನ್ನು ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನಗಳನ್ನು ನಾವು ಪಡೆದುಕೊಳ್ಬೋದು, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಈಗಾಗಲೇ ನಾನು ಪ್ರದೋಷ ವ್ರತದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಹೊಸದಾಗಿ ಯಾರು ವಿಡಿಯೋ ನೋಡ್ತಿದ್ದೀರಾ ಅವರಿಗೆ ಅನುಕೂಲ ಆಗಲಿ ಅಂತ ಮತ್ತೊಮ್ಮೆ ತಿಳಿಸಿದ್ದೀನಿ. ಪ್ರದೋಷ ವ್ರತವನ್ನು ಶಿವ ಮತ್ತು ಪಾರ್ವತಿಯರ ಆರಾಧನೆಗೆ ಮೀಸಲಾಗಿರುವಂತಹ ಪವಿತ್ರವಾದಂಥ ದಿನ ಅಥವಾ ಒಂದು ಸಮಯ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಪ್ರದೋಷ ವ್ರತವನ್ನು ಮುಖ್ಯವಾಗಿ ಶಿವನ ಆರಾಧನೆಯನ್ನು ಪ್ರದೋಷದ ಒಂದು ಸಮಯದಲ್ಲಿ ಶಿವನ ಆರಾಧನೆಯನ್ನು ಹೆಚ್ಚಾಗಿ ಮಾಡೋದ್ರಿಂದ ಬಹಳನೇ ಅತ್ಯುತ್ತಮವಾದಂಥ ಒಂದು ಫಲವನ್ನು ನಾವು ಪಡೆದುಕೊಳ್ಬೋದು. ಹಾಗೆ ನಿಮಗೆ ಗೊತ್ತು, ಕೆಲವೊಂದು ವಿಶೇಷ ತಿಥಿಗಳಲ್ಲಿ ಈಗ ಏಕಾದಶಿ ತಿಥಿ ಅಂದರೆ ಅದು ವಿಷ್ಣು ದೇವರಿಗೆ ಬಹಳ ಮುಖ್ಯವಾದಂಥ ದಿನ ಅಂತ ಹೇಳ್ತೀವಿ. ಹಾಗೆ ಇನ್ನುಳಿದಂತೆ ಒಂದು ಸಂಕಷ್ಟಹರ ಚತುರ್ಥಿ, ಚತುರ್ಥಿ ಬಂದರೆ ಅದು ಗಣೇಶನಿಗೆ ಸಮರ್ಪಿತವಾದಂತು. ಹಾಗೆ ಇನ್ನು ಷಷ್ಠಿ ಬಂದು ಸುಬ್ರಹ್ಮಣ್ಯನಿಗೆ. ಈ ರೀತಿ ತಿಥಿಗಳನ್ನು ನಾವು ನೋಡಿದಾಗ ಪ್ರದೋಷದ ದಿನ ಅಂದರೆ ತ್ರಯೋದಶಿ ಎಂದು ಆಚರಣೆ ಮಾಡುವಂತಹ ಪ್ರದೋಷ ವ್ರತ ಏನಿದೆ ಅದು ಶಿವನ ಪೂಜೆಗೆ ಅತ್ಯಂತ ಉತ್ತಮವಾದಂಥ ಒಂದು ಸಮಯ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ಶಿವಭಕ್ತರಿರ್ತೀರ ತಪ್ಪದೆ ಪ್ರದೋಷ ಸಮಯದಲ್ಲಿ ಅಥವಾ ಪ್ರದೋಷ ವ್ರತದ ಆಚರಣೆ ಮಾಡುವಂಥ ದಿನದಂದು ಶಿವನ ಪೂಜೆಯನ್ನು ಮಾಡಿ. ಹಾಗೆ ನಿಮ್ಮ ಕೋರಿಕೆ ಆಗಲಿ ಅಥವಾ ನಿಮ್ಮ ಒಂದು ಇಷ್ಟಾರ್ಥಗಳನ್ನು ಹೇಳ್ಕೊಳ್ಳೋದಾಗಿರ್ಬೋದು. ಇದರ ಜೊತೆಗೆ ಮುಖ್ಯವಾಗಿ ಶಿವನ ಆಶೀರ್ವಾದವನ್ನು ಅನುಗ್ರಹವನ್ನು ಪಡೆದುಕೊಳ್ಬೇಕು ಅಂದರೆ ಈ ಒಂದು ಪ್ರದೋಷ ವ್ರತದ ಆಚರಣೆಯನ್ನು ಮಾಡಲೇಬೇಕು. ಇನ್ನು ಈ ಒಂದು ಪ್ರದೋಷ ವ್ರತದ ಆಚರಣೆಯನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡಿದಾಗ ಕೆಲವರು ಉಪವಾಸದ ಆಚರಣೆಯನ್ನು ಮಾಡಿ ಪ್ರದೋಷ ವ್ರತದ ಆಚರಣೆಯನ್ನು ಕೂಡ ಮಾಡ್ತಾರೆ. ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ pradoshapooje ಮುಗಿಯುವವರೆಗೂ ಕೂಡ ಉಪವಾಸವನ್ನು ಇದ್ದು ನಂತರ ಊಟವನ್ನು ಕೂಡ ಮಾಡ್ತಾರೆ. ಹಾಗೆ ಇನ್ನು ಕೆಲವರು ಸಂಪೂರ್ಣವಾಗಿ ಉಪವಾಸದ ಆಚರಣೆಯನ್ನು ಮಾಡಿಕೊಂಡು ಮರುದಿನ ಬೆಳಗ್ಗೆ ಕೂಡ ಒಂದು ಊಟವನ್ನು ಮಾಡ್ತಾರೆ. ಈ ಥರನೂ ಕೂಡ ಆಚರಣೆಯನ್ನು ಮಾಡ್ಕೊಳ್ತಾರೆ. ಇನ್ನು ಕೆಲವರು ಅಂದರೆ ಈಗ ನಾವು ಕೂಡ ಆಗಿರ್ಬೋದು ಪ್ರದೋಷದ ವ್ರತದ ಆಚರಣೆಯನ್ನು ಕೂಡ ಮಾಡಬೇಕು, ಹಾಗೆ ಅದು ಕೂಡ ಆಚರಣೆ ಮಾಡಬೇಕು ಅನ್ನೋ ಒಂದು ಇಷ್ಟನೂ ಕೂಡ ಇರುತ್ತೆ, ಶಿವನ ಆರಾಧನೆಯನ್ನು ಕೂಡ ಮಾಡಬೇಕು ಅಂತ ಇಷ್ಟ ಇರುತ್ತೆ. ಅಂಥವರು ನೀವು ಬೆಳಗ್ಗೆ ದ್ವಾದಶಿಯ ಆಚರಣೆಯನ್ನು ಅಂದರೆ ಏಕಾದಶಿಯನ್ನು ಕೂಡ ಮಾಡ್ಕೊಂಡಿರ್ತೀರ. ಬೆಳಗ್ಗೆ ದ್ವಾದಶಿ ದಿನ ಅನ್ನವನ್ನು ಊಟವನ್ನು ಮಾಡಿದ್ರೇ ಆ ಒಂದು ಏಕಾದಶಿಯ ಫಲ ನಮಗೆ ಸಿಗೋದು. ಹಾಗಾಗಿ ನಾವು ದ್ವಾದಶಿ ದಿನ ಪಾರಣೆಯನ್ನು ಕೂಡ ಮಾಡ್ಕೊಂಡಿರ್ತೀವಿ. ನಂತರ ಉಳಿದ ಒಂದು ಎರಡು ಸಮಯ ಏನಿದೆ ಅಂದರೆ ಮಧ್ಯಾಹ್ನ ಮತ್ತು ರಾತ್ರಿಯ ಸಮಯದಲ್ಲಿ ನಾವು ತಿಂಡಿಯನ್ನು ತೆಗೆದುಕೊಂಡು, ಯಾಕಂದರೆ ಒಂದು ಹೊತ್ತು ಊಟ ಇರುತ್ತೆ. ಈಗ ತ್ರಯೋದಶಿಯಂದು ನಾವು ಪ್ರದೋಷ ವ್ರತವನ್ನು ಆಚರಣೆಯನ್ನು ಮಾಡಿದ್ರೆ ಒಂದು ಹೊತ್ತು ಊಟವನ್ನು ಮಾಡೋದಿರುತ್ತೆ, ಇನ್ನು ಎರಡು ಹೊತ್ತು ತಿಂಡಿಯನ್ನು ತೆಗೆದುಕೊಳ್ಬೋದು. ಹಾಗಾಗಿ ಬೆಳಗ್ಗೆ ನಾವು ಪಾರಣೆಯನ್ನು ದ್ವಾದಶಿ ದಿನ ತ್ರಯೋದಶಿ ಬಿದ್ದರೆ ಈ ರೀತಿಯಲ್ಲಿ ಬಿದ್ದಾಗ ಮಾತ್ರ ಅವತ್ತು ದ್ವಾದಶಿ ದಿನ ಬೆಳಗ್ಗೆ ಅನ್ನವನ್ನು ಊಟವನ್ನು ಮಾಡಿದರೆ ಮಧ್ಯಾಹ್ನ ಮತ್ತು ಸಂಜೆ ವೇಳೆ ನಾವು ಅನ್ನದ ಊಟವನ್ನು ಮಾಡೋದು ಬೇಡ, ಬದಲಾಗಿ ತಿಂಡಿಯನ್ನು ತೆಗೆದುಕೊಂಡು ನಾವು ಪ್ರದೋಷ ವ್ರತದ ಆಚರಣೆಯನ್ನು ಮಾಡ್ಕೊಳ್ಬೋದು. ನಂತರ ಈ ಬಾರಿ ಅಂದರೆ ಈ ನಾಳೆ ಆಚರಣೆ ಮಾಡಬೇಕಾಗಿರುವಂಥ ಪ್ರದೋಷದ ಹೆಸರು ಬಂದು ಭೌಮ ಪ್ರದೋಷ. ಅಂದರೆ ಭೌಮ ಅಂತಂದರೆ ಮಂಗಳ ಗ್ರಹಕ್ಕೆ ಹೇಳುವಂಥದ್ದು. ಹಾಗಾಗಿ ಮಂಗಳವಾರ ಪ್ರದೋಷದ ವ್ರತ ಬಿದ್ದರೆ ಅದನ್ನು ಭೌಮ ಪ್ರದೋಷ ಅಂತ ಹೇಳ್ತೀವಿ. ನಾನು ಈಗಾಗಲೇ ಸೋಮವಾರ ಹಾಗೆ ಶನಿವಾರ ಬರುವಂತಹ ಪ್ರದೋಷದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾವತ್ತು ಆ ಆಚರಣೆಯನ್ನು ಮಾಡಿದ್ರೆ, ಸೋಮವಾರ ಆಚರಣೆ ಮಾಡಿದ್ರೆ ಯಾವ ಫಲ, ಹಾಗೆ ಶನಿವಾರ ಆಚರಣೆಯನ್ನು ಮಾಡಿದ್ರೆ ಏನು ಫಲ ಅಂತ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮಂಗಳವಾರ ಭೌಮ ಪ್ರದೋಷ ಬಂದರೆ ಈ ಒಂದು ಪ್ರದೋಷದ ವ್ರತವನ್ನು ಆಚರಣೆಯನ್ನು ಮಾಡೋದ್ರಿಂದ ಯಾವ ಫಲ ನಮಗೆ ಸಿಗುತ್ತೆ ಅಂತ ನೋಡಿದಾಗ ಶಿವಪುರಾಣದಲ್ಲಿ ಎಲ್ಲ ಪ್ರದೋಷ ವ್ರತದ ಫಲಗಳನ್ನು ತಿಳಿಸಿದ್ದಾರೆ. ಅದೇ ಪ್ರಕಾರ ಭೌಮ ಪ್ರದೋಷ ವ್ರತದ ಒಂದು ಪ್ರಯೋಜನವನ್ನು ನೋಡಿದಾಗ ಭೌಮ ಅಂದರೆ ಮಂಗಳ ಅಂತ ಹೇಳ್ತೀವಿ. ಹಾಗಾಗಿ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂತೆ ಯಾವುದೇ ದೋಷಗಳಿದ್ರೂ ಕೂಡ ಈ ಒಂದು ವ್ರತದ ಆಚರಣೆಯನ್ನು ಮಾಡೋದ್ರಿಂದ ವಿಶೇಷವಾದಂಥ ಫಲವನ್ನು ನಾವು ಪಡೆದುಕೊಳ್ಬೋದು ಅಂತ ಹೇಳಲಾಗುತ್ತೆ. ಯಾವ ರೀತಿ ಅಂತ ನೋಡಿದಾಗ ಮಂಗಳ ಗ್ರಹವನ್ನು ಅಂದರೆ ಈ ಮಹಿಳೆಯರ ಜಾತಕದಲ್ಲಿ ಬರುವಂಥ ಸಂಗಾತಿಯನ್ನು ಮಂಗಳ ಗ್ರಹದಿಂದ ನಾವು ಸೂಚನೆಯನ್ನು ಅಂದರೆ ಮಂಗಳ ಗ್ರಹ ಸೂಚನೆಯನ್ನು ಮಾಡುತ್ತೆ. ಇನ್ನು ಪುರುಷರ ಜಾತಕದಲ್ಲಿ ಶುಕ್ರ ಗ್ರಹ ಸಂಗಾತಿಯನ್ನು ಸೂಚನೆಯನ್ನು ಮಾಡುತ್ತೆ. ಹಾಗಾಗಿ ನಾವು ಮಹಿಳೆಯರು ಮಂಗಳ ಗ್ರಹನ ಆರಾಧನೆಯನ್ನು ಮಾಡೋದ್ರಿಂದ ಆ ಸಂಗಾತಿಯ ಒಂದು ಯೋಗಕ್ಷೇಮ ಆಗಿರ್ಬೋದು, ಅಥವಾ ಯಾರಿಗೆಲ್ಲ ಮದುವೆ ತುಂಬ ವಿಳಂಬ ಆಗ್ತಿದೆ ಅಥವಾ ಹುಡುಗ ಸಿಗ್ತಿಲ್ಲ, ಹುಡುಗಿ ಸಿಗ್ತಿಲ್ಲ, ನಿಮ್ಮ ಜಾತಕದಲ್ಲಿ ಕುಜದೋಷ ಇದೆ ಅಂತ ಹೇಳಿದಾಗ ನೀವು ಈ ಒಂದು ಮಂಗಳವಾರ ಬರುವಂತಹ ಪ್ರದೋಷ ವ್ರತದ ಆಚರಣೆಯನ್ನು ಮಾಡೋದ್ರಿಂದ, ಹಾಗೆ ಮಂಗಳವಾರ ಪ್ರದೋಷ ಕಾಲದ ಸ ಒಂದು ಸಮಯದಲ್ಲಿ ಶಿವನನ್ನು ಆರಾಧನೆಯನ್ನು ಮಾಡೋದ್ರಿಂದ ಎಲ್ಲ ದೋಷಗಳು ಕೂಡ ಅಂದರೆ ಮಂಗಳ ಗ್ರಹನಿಗೆ ಸಂಬಂಧಪಟ್ಟಂತೆ ಇರುವಂಥ ದೋಷಗಳೆಲ್ಲವೂ ಕೂಡ ನಿಮ್ಮ ಯೋಗ ಹಾಗೆ ನಿಮ್ಮ ಕರ್ಮ ಫಲಕ್ಕೆ ತಕ್ಕಂತೆ ಕಡಿಮೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಇದರ ಜೊತೆಗೆ ಯಾರಿಗೆಲ್ಲ ಭೂಮಿ ಸಮಸ್ಯೆ ಇದೆ ಅಂದರೆ ಈಗ ಭೂಮಿ ಸಮಸ್ಯೆ ಆಗಿರ್ಬೋದು, ಕೋರ್ಟ್ ಕೇಸ್ಗಳಾಗಿರ್ಬೋದು, ಅಥವಾ ಭೂಮಿಗೆ ಸಂಬಂಧಪಟ್ಟಂತೆ ಏನಾದರೂ ಅಂದರೆ ಡಿಲೇ ಆಗ್ತಾ ಇರ್ಬೋದು, ಏನಾದರೂ ಮನೆ ಅಥವಾ ಒಂದು ಜಾಗವನ್ನು ತೆಗೆದುಕೊಳ್ಬೇಕು ಅಂತ ಅಂತಿರ್ತೀರ, ಅಲ್ಲಿ ತೊಂದರೆಗಳಿದ್ದರೆ ಅಂತನ್ನೋರು ನೀವು ಕುಜನ ಆಶೀರ್ವಾದ, ಯಾಕಂದರೆ ಮಂಗಳ ಗ್ರಹ ಬಂದು ಭೂಮಿಕಾರಕ ಅಂತ ಹೇಳ್ತೀವಿ, ಭೂಮಿ ಪುತ್ರ ಅಂತ ಹೇಳ್ತೀವಿ. ಹಾಗಾಗೇನೆ ಭೂಮಿಗೆ ಸಂಬಂಧಪಟ್ಟಂತೆ ಯಾವುದೇ ದೋಷದ ಒಂದು ನಿವಾರಣೆಗಾಗಿ ಈ ಒಂದು ಮಂಗಳವಾರದ ದಿನ, ಅದರಲ್ಲೂ ಪ್ರದೋಷ ಕಾಲದಲ್ಲಿ ನೀವು ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಈ ಎಲ್ಲ ತೊಂದರೆಗಳು ಕೂಡ ನಿವಾರಣೆಯಾಗುತ್ತದೆ. ಹಾಗಾಗಿ ನಿಮ್ಮ ಸಂಗಾತಿಯ ಯೋಗಕ್ಷೇಮಕ್ಕಾಗಿ ಹಾಗೆ ಭೂಮಿ ವಿಚಾರವಾಗಿ, ಇದರ ಜೊತೆಗೆ ನಿಮಗೇನಾದರೂ ದೋಷ ಮಂಗಳನಿಗೆ ಸಂಬಂಧಪಟ್ಟಂತೆ ಏನಾದರೂ ದೋಷಗಳು ನಡೀತಿದ್ರೆ ಅಥವಾ ಮಂಗಳ ದಶ ಅಥವಾ ಮಂಗಳ ಭುಕ್ತಿ ನಡೀತಿದ್ರು ಕೂಡ ಮಂಗಳವಾರದಂದು ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಮಂಗಳ ಉತ್ತಮವಾದಂಥ ಒಂದು ಫಲವನ್ನು ನಿಮಗೆ ಕೊಡ್ತಾನೆ ಅಂತಲೇ ಹೇಳ್ಬೋದು. ಹಾಗೆ ಚರ್ಮ ವ್ಯಾಧಿಗೆ ಸಂಬಂಧಪಟ್ಟಂತೆ ನೀವು ಚರ್ಮದ ಸಮಸ್ಯೆಗಳನ್ನು ಏನಾದರೂ ಎದುರಿಸ್ತಿದ್ರು ಕೂಡ, ಯಾಕಂದರೆ ನಾವು ಮಂಗಳ ಗ್ರಹವನ್ನು ಅಧಿದೇವತೆ ಅಂತಂದರೆ ಅದು ಸುಬ್ರಹ್ಮಣ್ಯ ಸ್ವಾಮಿಯನ್ನು ತೆಗೆದುಕೊಳ್ತೀವಿ. ಸುಬ್ರಹ್ಮಣ್ಯ ಸ್ವಾಮಿ ಚ ನಾಗ ಅಂದರೆ ಸರ್ಪಕ್ಕೆ ಸಂಬಂಧಪಟ್ಟಂತೆ ಯಾವುದೇ ದೋಷಗಳಿದ್ರೂ ಕೂಡ ನಿವಾರಣೆಯನ್ನು ಮಾಡ್ತಾರೆ. ಹಾಗಾಗಿ ನಾವು ಸುಬ್ರಹ್ಮಣ್ಯನ ತಂದೆಯಾದಂಥ ಶಿವನನ್ನು ಆರಾಧನೆಯನ್ನು ಮಾಡೋದ್ರಿಂದ ಚರ್ಮ ವ್ಯಾಧಿಗಳು ಕೂಡ ನಿವಾರಣೆ ಆಗುತ್ತೆ. ಹಾಗೆ ನಿಮಗೆ ನೆನಪಿರಲಿ, ಶಿವನಿಗೆ ಹಾರವಾಗಿ ಕೂಡ ಇರೋದು ಸರ್ಪನೇ. ಹಾಗಾಗಿ ಸರ್ಪ ದೋಷಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ದೋಷಗಳು ನಿವಾರಣೆ ಆಗಬೇಕು ಅಂದರೂ ಕೂಡ ನೀವು ಈ ಒಂದು ಪ್ರದೋಷ ಕಾಲದಲ್ಲಿ ಶಿವನ ಆರಾಧನೆಯನ್ನು ಮಾಡಬಹುದು. ಹಾಗಿದ್ರೆ ಒಂದು ದಿನ ಮಾಡಿಬಿಟ್ರೆ ಸಾಕ ಅಂತಂದರೆ, ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂತೆ ಇರುವಂಥ ದೋಷಗಳ ನಿವಾರಣೆಗಾಗಿ ನೀವು ಮಂಗಳವಾರ ಭೌಮ ಪ್ರದೋಷ ಅಂದರೆ ಮಂಗಳವಾರ ಪ್ರದೋಷದ ವ್ರತದ ಆಚರಣೆಯನ್ನು ಮಾಡಿದ್ರೆ ಖಂಡಿತವಾಗ್ಲೂ ಆ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡೋದ್ರಿಂದ, ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಅದರ ಫಲವನ್ನು ಕೊಟ್ಟೆ ಕೊಡ್ತಾನೆ. ಇನ್ನುಳಿದಂತೆ ಸೋಮವಾರ ಚಂದ್ರನಿಗೆ ಸಂಬಂಧಪಟ್ಟಂತೆ, ಹಾಗೆ ಬುಧವಾರ ಬುಧ ಗ್ರಹಕ್ಕೆ ಸಂಬಂಧಪಟ್ಟಂತೆ, ಇನ್ನು ಗುರುವಾರ ಬೃಹಸ್ಪತಿ ಅಂದರೆ ಗುರುವಿಗೆ ಸಂಬಂಧಪಟ್ಟಂತೆ, ಇನ್ನು ಶುಕ್ರವಾರ ಬಂದರೆ ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಂತೆ, ಇನ್ನು ಶನಿವಾರ ಶನಿ ಗ್ರಹಕ್ಕೆ ಸಂಬಂಧಪಟ್ಟಂತೆ, ಇನ್ನು ಭಾನುವಾರ ಬಂದರೆ ಅದು ರವಿಗ್ರಹಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಪ್ರತ್ಯೇಕ ದೋಷಗಳ ನಿವಾರಣೆಗಾಗಿ ನಾವು ಶಿವನನ್ನೇ ಆರಾಧನೆಯನ್ನು ಮಾಡಬೇಕು. ಯಾಕಂದರೆ ತ್ರಿಮೂರ್ತಿಗಳಲ್ಲಿ ಬ್ರಹ್ಮದೇವರು ಸೃಷ್ಟಿಕರ್ತಕ, ಹಾಗೆ ವಿಷ್ಣು ದೇವರು ಅದನ್ನು ಮುನ್ನಡೆಸ್ಕೊಂಡು ಹೋಗೋರು, ಅಂದರೆ ಲಯಕಾರಕ ಅಂತ ಹೇಳ್ತೀವಿ, ಅಥವಾ ಒಂದು ಸಮತೋಲನವನ್ನು ಕಾಪಾಡುವಂಥದ್ದನ್ನ ವಿಷ್ಣು ದೇವರು ಮಾಡ್ತಾರೆ. ಇನ್ನು ಧ್ವಂಸವನ್ನು ಅಂದರೆ ವಿನಾಶವನ್ನು ಒಂದು ಶಿವ ನೋಡ್ಕೊಳ್ತಾರೆ. ಅಂದರೆ ಯಾವುದೇ ತೊಂದರೆಗಳು ಬಂದರೂ ಕೂಡ ಅಲ್ಲಿ ಶಿವ ಬಂದು ಅದನ್ನು ನಾಶ ಮಾಡ್ತಾರೆ ಅಂತ. ಹಾಗಾಗಿ ಹೆಚ್ಚಾಗಿ ದೋಷಗಳನ್ನು ವಿನಾಶವನ್ನು ಮಾಡೋಕ್ಕೆ ನಾವು ಶಿವನನ್ನೇ ಆರಾಧನೆಯನ್ನು ಮಾಡಿದ್ರೆ ಬಹಳಷ್ಟು ಉತ್ತಮ. ಹಾಗಾಗಿ ಅದರಲ್ಲೂ ಪ್ರಮುಖವಾಗಿ ನಾವು ಈ ತ್ರಯೋದಶಿಯಂದು ಪ್ರದೋಷದ ವ್ರತದ ಒಂದು ಸಮಯದಲ್ಲಿ pradoshavratದ ಆಚರಣೆಯನ್ನು ಮಾಡಲಿಲ್ಲ ಅಂದ್ರೂ ಕೂಡ ಪ್ರದೋಷ ಕಾಲದಲ್ಲಿ ನಾವು ಶಿವನ ನಾಮಸ್ಮರಣೆಯನ್ನು ಮಾಡೋದ್ರಿಂದ ಅಥವಾ ಶಿವನ ದೇವಸ್ಥಾನಗಳಲ್ಲಿ ರುದ್ರಾಭಿಷೇಕ ನಡೀತಾ ಇರುತ್ತೆ. ಹಾಗಾಗಿ ಅವತ್ತಿನ ದಿನ ಪೂಜೆಯ ಸಮಯದಲ್ಲಿ ಪಾಲ್ಗೊಳ್ಳೋಕ್ಕೆ ಆಗಲಿಲ್ಲ ಅಂತ ಪಕ್ಷದಲ್ಲಿ ನೀವು ಆ ತ್ರಯೋದಶಿ ದಿನ ಅಂದರೆ ನಾಳೆ ದಿನ ಹೋಗಿ ನಿಮ್ಮ ಕೈಲಾದ ಮಟ್ಟಿಗೆ ಸಂಜೆ ವೇಳೆ ಪ್ರದೋಷದ ಒಂದು ಅಭಿಷೇಕ, ಮಹಾ ರುದ್ರಾಭಿಷೇಕ ನಡೀತಾ ಇರುತ್ತೆ. ಈ ಒಂದು ಸಮಯಕ್ಕೆ ಉಪಯೋಗವನ್ನು ಮಾಡ್ಕೊಳ್ಳಿ ಅಂತ ಹಾಲು, ಮೊಸರು ಅಥವಾ ಹಣ್ಣುಗಳನ್ನು ಕೂಡ ಕೊಡಬಹುದು, ಅಥವಾ ಜೇನುತುಪ್ಪ ಈ ಎಲ್ಲ ವಸ್ತುಗಳನ್ನು ನಿಮ್ಮ ಕೈಲಾದ ಮಟ್ಟಿಗೆ ನೀವು ದಾನವಾಗಿ ಶಿವನ ದೇವಸ್ಥಾನಕ್ಕೆ ಕೊಡ್ಬೋದು. ಆದರೆ ಕೊಡಬೇಕಾದ್ರೆ ಸಂಕಲ್ಪವನ್ನು ಮಾಡಿಕೊಂಡೇ ನಂತರ ನೀವು ದಾನವಾಗಿ ಕೊಟ್ಟು ಬರ್ಬೋದು. ಈ ಪ್ರಕಾರವಾಗೂ ಕೂಡ ನೀವು ಪ್ರದೋಷದ ವ್ರತದ ಆಚರಣೆಯನ್ನು ಈ ರೀತಿಯಲ್ಲೂ ಕೂಡ ಮಾಡ್ಬೋದು. ಇನ್ನು ಅನುಕೂಲ ಇದ್ದವರು, ಸಮಯ ಇರುತ್ತೆ ಅಂದವರು ಮನೆಯಲ್ಲಿ ಸಂಜೆ ವೇಳೆ ಶಿವನ ಒಂದು ಫೋಟೋ ಆಗಲಿ ವಿಗ್ರಹ ಆಗಲಿ ನೀವು ಇಟ್ಕೊಂಡಿದ್ರೆ ನಾನು ಹೇಳುವಂಥ ಆ ಸಮಯದಲ್ಲಿ ಪ್ರದೋಷ ಕಾಲದಲ್ಲಿ ನೀವು ಶಿವನಿಗೆ ಮುಖ್ಯವಾಗಿ ಒಂದು ಶಿವತಾಂಡವ ಸ್ತೋತ್ರವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಈ ಪ್ರದೋಷ ಕಾಲದಲ್ಲಿ ರಾವಣ ರಚಿಸಿರುವಂಥ ಶಿವತಾಂಡವ ಸ್ತೋತ್ರವನ್ನು ಹೇಳೋದ್ರಿಂದ ಅಥವಾ ಕೇಳೋದ್ರಿಂದ ಪ್ರದೋಷದ ಸಮಯದಲ್ಲಿ ಶಿವನ ಸಂಪೂರ್ಣ ಆಶೀರ್ವಾದ ನಮಗೆ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಪುರಾಣಗಳಲ್ಲೂ ಕೂಡ ಉಲ್ಲೇಖ ಇದೆ. ಹಾಗಾಗಿ ಸಾಧ್ಯ ಆದಷ್ಟು ಶಿವತಾಂಡವ ಸ್ತೋತ್ರವನ್ನು ಕೇಳಿ, ಅಥವಾ ನಿಮಗೆ ಉಚ್ಚಾರಣೆ ಏನು ಹೇಳೋಕ್ಕೆ ಬರಲಿಲ್ಲ ಅಂದ ಪಕ್ಷದಲ್ಲಿ ಶಿವನ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೊಳ್ಬೋದು. ಅಥವಾ ನೂರ ಎಂಟು ಮಣಿಗಳಿರುವಂಥ ರುದ್ರಾಕ್ಷಿಯನ್ನು ತೆಗೆದುಕೊಳ್ಳಿ, ಅಥವಾ ಒಂದು ಮಾಲೆ ಅಂದರೆ ನೂರ ಎಂಟು ಅಂತ ಹೇಳ್ತೀವಲ್ವ, ಐದು ಮಾಲೆಯ ಜಪವನ್ನು ಮಾಡೋದಾಗಿರ್ಬೋದು. ಅಥವಾ ಆ ಒಂದು ಪ್ರದೋಷದ ಸಮಯ ಪ್ರಾರಂಭ ಮತ್ತು ಅಂತಿಮದ ಒಂದು ಸಮಯ ಏನಿದೆ ಅಲ್ಲಿವರೆಗೂ ಕೂಡ ಶಿವನ ಒಂದು ನಾಮಸ್ಮರಣೆಯನ್ನು ಮಾಡಿದ್ರೂ ಕೂಡ ಸಾಕು. ಯಾಕಂದರೆ ಎಲ್ಲರಿಗೂ ಕೂಡ ಪೂಜೆ ಆಗಲಿ ಅಭಿಷೇಕ ಆಗಲಿ ಮಾಡ್ತಾ ಕೂರೋಕ್ಕೆ ಆಗಲ್ಲ, ಕೆಲಸಗಳಿಗೆ ಹೋಗ್ತಾ ಇರ್ತೀರ. ಹಾಗಾಗಿ ಈ ರೀತಿಯಲ್ಲೂ ಕೂಡ ನೀವು ಮನಸ್ಸಿನಲ್ಲೇ ಬೇಕಿದ್ರೆ ಬೆಳಗ್ಗೆ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಹಾಗೆ ಮನಸ್ಸಿನಲ್ಲೇ ನೀವು ಶಿವನ ನಾಮಸ್ಮರಣೆಯನ್ನು ಪ್ರದೋಷ ವ್ರತದ ಸಮಯದಲ್ಲಿ ಅಥವಾ ಪ್ರದೋಷ ಕಾಲದಲ್ಲಿ ನಾನು ನಿನ್ನ ನಾಮಸ್ಮರಣೆಯನ್ನು ಮಾಡ್ತೀನಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ನೀವು ನಿಮ್ಮ ಕೋರಿಕೆ ಏನಿದೆ ಅಥವಾ ನಿಮಗೆ ಯಾವ ಒಂದು ತೊಂದರೆಗಳು ನಿವಾರಣೆ ಆಗಬೇಕು ಅದ್ರ ಬಗ್ಗೆ ಕೇಳಿಕೊಂಡು ನೀವು ನಾಮಸ್ಮರಣೆಯನ್ನು ಕೂಡ ಮಾಡ್ಕೊಳ್ಬಹುದು. ಈಗಾಗಲೇ ಈ ವಿಚಾರಗಳನ್ನೆಲ್ಲ ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ಅಂದರೆ ಪ್ರದೋಷ ವ್ರತದ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ಹಾಗಾಗಿ ಬೇರೆಯವ್ರಿಗೆ ಬೋರ್ ಅನ್ಸ್ಬೋದು, ಬಟ್ ಆದರೆ ಹೊಸದಾಗಿ ಯಾರು ವಿಡಿಯೋ ನೋಡ್ತಿರ್ತಾರೆ ಅವ್ರಿಗೆ ಗೊತ್ತಾಗಲ್ಲ. ಹಾಗಾಗಿ ಕಮೆಂಟ್ಗಳಲ್ಲಿ ನಂತರ ಪ್ರಶ್ನೆಗಳನ್ನು ಕೇಳ್ತೀರಾ, ಹಾಗಾಗಿ ಮತ್ತೊಮ್ಮೆ ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಈ ಒಂದು ಭೌಮ ಪ್ರದೋಷದ ಸಮಯ ಏನಿದೆ ಅಂತ ನೋಡಿದಾಗ ಮಾರ್ಚ್ ಹನ್ನೊಂದನೇ ತಾರೀಕು ಮಂಗಳವಾರ ಸಂಜೆ ಐದು ಗಂಟೆಗೆ ಪ್ರದೋಷದ ಕಾಲ ಅಂದರೆ pradoshapoojeಯ ಒಂದು ಸಮಯ ಪ್ರಾರಂಭ ಆಗುತ್ತೆ. ಹಾಗೆ ರಾತ್ರಿ ಎಂಟು ಗಂಟೆವರೆಗೂ ಕೂಡ ಪ್ರದೋಷ ಕಾಲ ಇರುತ್ತೆ. ಇನ್ನು ವಿಶೇಷ ಅಂತಂದರೆ ಆಶ್ಲೇಷ ನಕ್ಷತ್ರದಲ್ಲಿ ನಾವು ಈ ಒಂದು ವ್ರತಾಚರಣೆಯನ್ನು ಮಾಡ್ತಿದ್ದೀವಿ. ಆಶ್ಲೇಷ ನಕ್ಷತ್ರ ಬುಧನ ನಕ್ಷತ್ರ. ಹಾಗೆ ಆಶ್ಲೇಷ ನಕ್ಷತ್ರಕ್ಕೆ ದೇವತೆ ಅಂದರೆ ಅದು ನಾಗ ಅಂತಲೇ ಹೇಳ್ತೀವಿ. ಹಾಗಾಗಿ ನಾಗನಿಗೆ ಸಂಬಂಧಪಟ್ಟಂತೆ ದೋಷಗಳ ನಿವಾರಣೆಯನ್ನು ಕೂಡ ನಾವು ಈ ಒಂದು ಆಶ್ಲೇಷ ನಕ್ಷತ್ರದಲ್ಲಿ, ಅದರಲ್ಲೂ ಮಂಗಳವಾರ ನಾವು ಈ ಭೌಮ ಪ್ರದೋಷದಂದು ಆಚರಣೆಯನ್ನು ಶಿವನ ಆರಾಧನೆಯನ್ನು ಮಾಡೋದ್ರಿಂದ ನಾಗದೋಷಗಳು ಹಾಗೆ ಆಶ್ಲೇಷ ನಕ್ಷತ್ರದವರಿಗೆ ಯಾವುದೇ ದೋಷಗಳೇನಾದರೂ ಇದೆ ಅಂತಂದರೆ ಆ ನಕ್ಷತ್ರ ದೋಷಗಳು ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ನೀವು ಶಿವನ ಪೂಜೆಯನ್ನು ಅಥವಾ ಶಿವನ ಆರಾಧನೆಯನ್ನು, ಶಿವನ ಮಂತ್ರ ಜಪವನ್ನು ಅಥವಾ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ದರ್ಶನವನ್ನು ಮಾಡಬರ್ಬೋದು. ಹಾಗೆ ಸ್ತೋತ್ರದ ವಿಚಾರವಾಗಿ ಬಂದರೆ ಶಿವತಾಂಡವ ಸ್ತೋತ್ರವನ್ನು ತಿಳಿಸಿದ್ದೀನಿ. ಹಾಗೆ ಮತ್ತೊಂದು ಸ್ತೋತ್ರವನ್ನು ಹೇಳೋದಾದರೆ, ಮನೆಯಲ್ಲಿ ಯಾವುದೇ ಕೆಲಸಗಳು ಕೂಡ ನಡೀತಾ ಇಲ್ಲ ಅಥವಾ ನಮ್ಮ ಒಂದು ಜೀವನದಲ್ಲಿ ಅಭಿವೃದ್ಧಿ ಆಗ್ತಿಲ್ಲ, ಹಾಗೆ ದಾರಿದ್ರ್ಯ ಕಾಡ್ತಿದೆ ಅಂತ ಅನ್ನೋರು, ಕ ಬಹಳಷ್ಟು ದುಡಿತಾರೆ ಆದರೂ ಕೂಡ ಹಣ ಕೈಯಲ್ಲಿ ನಿಲ್ತಿಲ್ಲ ಅಂತ ಅನ್ನೋರು ದಾರಿದ್ರ್ಯ ದಹನ ಸ್ತೋತ್ರ ಅಂದರೆ ದಾರಿದ್ರ್ಯ ದಹನ ಶಿವನ ಸ್ತೋತ್ರವನ್ನು ಕೇಳೋದ್ರಿಂದ, ಹಾಗೆ ದಾರಿದ್ರ್ಯ ದಹನ ಶಿವನ ಸ್ತೋತ್ರವನ್ನು ನೀವು ದೇವಸ್ಥಾನದಲ್ಲಿ ಕುಳಿತುಕೊಂಡು ಹೇಳ್ಬೋದು. ಇದನ್ನು ನೀವು ಒಂದು ಮೂರು ಪ್ರದೋಷ ವ್ರತದ ಆಚರಣೆಯಲ್ಲಿ ಮಾಡೋದ್ರಿಂದ ಉತ್ತಮವಾದಂಥ ಅಥವಾ ನಿಮಗೊಂದು ಹಣಕಾಸಿನಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಒಂದು ಕೆಲಸ ಕಾರ್ಯಗಳು ಖಂಡಿತವಾಗ್ಲೂ ಅಭಿವೃದ್ಧಿ ಅಂತೂ ಆಗೇ ಆಗುತ್ತೆ. ದಾರಿದ್ರ್ಯ ದಹನ ಸ್ತೋತ್ರವನ್ನು ಕೂಡ ಮತ್ತೊಮ್ಮೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಆ ಉಚ್ಚಾರಣೆ ಮಾಡಿ ಹೇಳೋರು ನೀವು ಬೇಕಿದ್ರೆ ಹೇಳ್ಕೊಳ್ಬೋದು, ಅಥವಾ ಆಗಲಿಲ್ಲ ಅಂದ ಪಕ್ಷದಲ್ಲಿ ಈಗಂತೂ ಯೂಟ್ಯೂಬ್ಗಳಲ್ಲಿ ನೀವು ದಾರಿದ್ರ್ಯ ದಹನ ಶಿವಸ್ತೋತ್ರ ಅಂತ ಹೇಳಿದ್ರೆ ಬರುತ್ತೆ, ಅದನ್ನು ಕೂಡ ನೀವು ಕೇಳಬಹುದು. ಇದನ್ನು ಪ್ರದೋಷ ಕಾಲದಲ್ಲೇ ಮಾಡಿ ಸಂಕಲ್ಪವನ್ನು ಮಾಡಿಕೊಂಡು ಹೇಳಿ. ಹಾಗಿದ್ರೆ ಭೌಮ ಪ್ರದೋಷದ ಬಗ್ಗೆ ನಾನು ನಿಮಗೆ ನನಗೆ ಗೊತ್ತಿರೋಷ್ಟು ರೀತಿಯಲ್ಲಿ ಹಾಗೆ ತಿಳಿದುಕೊಂಡು ಮಾಹಿತಿಯನ್ನು ನಿಮಗೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ತಪ್ಪದೇ ನಾಳೆ ದಿನ ಶಿವನ ಅನುಗ್ರಹಕ್ಕಾಗಿ, ಶಿವನ ಆಶೀರ್ವಾದಕ್ಕಾಗಿ, ನಮ್ಮ ಎಲ್ಲ ದೋಷಗಳ ನಿವಾರಣೆಗಾಗಿ ಭೌಮ ಪ್ರದೋಷದ ಒಂದು ಆಚರಣೆಯನ್ನು ಮಾಡೋಣ. ಮಾಹಿತಿ ಅನುಕೂಲ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.